ಹಾಯ್ ಮಾಡು. ಏನಂತೀರ ನೀವು? ಯಾವ
ತಿರ್ಗಾ ಇನ್ನೊಂದ್ಸಲಿ ನೋಡ್ಬೇಕು ಬಂದು.
ಸರ್ ಮೂವಿ ಹೇಗಿತ್ತು ಸರ್ ಹೇಳಿ? ಮೂವಿ ಹೇಗಿತ್ತು? ಚಿನ್ನ ಮೂವಿ ಹೇಗಿತ್ತು?
Super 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 comedy super ಆಗಿತ್ತು.
ಹೇಳು. ಇಷ್ಟ ಆಯ್ತಾ?
ಸೈಕ್ ಗುರು, ಸೈಕು ಫುಲ್ ಸೈಕ್
ಮೂವಿ ಹೇಗಿತ್ತು?
ಸಖತ್ತಾಗಿದೆ.
ಏನು ಇಷ್ಟ ಆಯ್ತು ಹೇಳಿ?
ನಮ್ಮ ಆರ್ಮಿ ಬಗ್ಗೆ ಮಾತಾಡಿದ್ದು ಅಂತ ಮನೆಯಲ್ಗಳು ಇರ್ತಾರೆ. ಹ್ಮ್.
ಸರ್ ಮೂವಿ ಹೇಗಿತ್ತು ಸರ್ ಹೇಳಿ? ಸರ್ ಮೂವಿ ಹೇಗಿತ್ತು ಸರ್? ಹಾಯ್ ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ಮೇಡಮ್, ಸಿನಿಮಾ ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಹೊಸ ಕಲಾ ಕಲಾವಿದರು ಎಲ್ಲರೂ ಬಂದು ಸಿನಿಮಾನ ಥಿಯೇಟರಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
ಮೇಡಮ್ ಮೂವಿ ಹೇಗಿತ್ತು? ಹಾಂ ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್. ನೀನೇ
ಸೈನಿಕರ ಬಗ್ಗೆ ತೆಗ್ದಿದ್ದಾರೆ, ಅದು ಸ್ವಲ್ಪ ಇಷ್ಟ ಆಯಿತು. ಆಮೇಲೆ Super super madam, super movie.
ಮೂವಿ ಹೇಗಿತ್ತು ಹೇಳಿ? Movie ಹೇಗಿತ್ತು ಮೇಡಮ್ ಹೇಳಿ? ಸರ್ ಮೂವಿ ಹೇಗಿತ್ತು ಹೇಳಿ? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ.
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಮ್ಯಾಮ್, ಚೆನ್ನಾಗಿದೆ.
ಆ ಮೂವಿ ತುಂಬ ಚೆನ್ನಾಗಿದೆ ಮೇಡಮ್. ಸಿಂಗಲ್ ಟೇಕಲ್ಲಿ ಮಾಡಿರೋದು ಮೂವಿ. ಸೊ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕನ್ನಡ ಸಿನಿಮಾ ಬೆಳೆಸಿ ಎಲ್ಲ ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್ ಮೂವಿ ಹೇಗಿತ್ತು?
ಸೂಪರ್ ಆಗಿದೆ ಫಿಲ್ಮ್. ಫಿಲಮ್ ಭಾರಿ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತು ಸರ್? ನಿಮ್ಗೆ ಇಷ್ಟ ಆಯ್ತಾ?
ನಮ್ಗೆ ಇಷ್ಟ ಆಗಿದೆ.
ಹೇಗಿತ್ತು ಹೇಳಿ ಮೇಡಮ್? ಚೆನ್ನಾಗಿದೆ ಮೇಡಮ್. ಏನು ಏನು ಅನಿಸಿತ್ತು ನಿಮಗೆ? ಚೆನ್ನಾಗಿದೆ. ಚೆನ್ನಾಗಿದೆ. ಮೂವಿ ಹೇಗಿತ್ತು ಹೇಳಿ? ಚೆನ್ನಾಗಿದೆಯಾ? ಮೂವಿ ಹೇಗಿತ್ತು ಮೇಡಮ್? ಚೆನ್ನಾಗಿದೆ. ಚೆನ್ನಾಗಿದೆ. ಇಷ್ಟ ಆಯ್ತಾ? ನೋಡ್ಬೋದಾ?
ನೋಡ್ಬೋದು.
ಸರ್ ಮೂವಿ ಹೇಗಿತ್ತು ಸರ್ ಹೇಳಿ?
ಹ್ಞೂ, ಮೂವಿ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು?
ಸಸ್ಪೆನ್ಸ್ ಥ್ರಿಲ್ಲರ್ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಸೊ
ಇವಾಗ ಒಂದು ನಾಟಕ ಅಂದರೆ ಒಂದು ಎರಡೂವರೆ ಗಂಟೆ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾಡೋದೇ ತುಂಬ ಕಷ್ಟ ಇರುತ್ತೆ.
ಕಷ್ಟ ಆಯ್ತು.
ಅಂಥದ್ರಲ್ಲಿ ಈ ಕ್ಯಾಮ್ರಾ ಲೈಟೆಲ್ಲ ಇಟ್ಕೊಂಡು ಆ, ಒಂದೇ ಶಾಟಲ್ಲಿ ಮಾಡಬೇಕಂದ್ರೆ ತುಂಬ ಕಷ್ಟ. ನಮ್ಮ ಡಿ ಒ ಪಿ ಅವರಿಗೆ ನಿಜವಾಗ್ಲೂ ಹ್ಯಾಂಡ್ಸಪ್ ಹ್ಯಾಟ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಆರ್ಟಿಸ್ಟು ಸಮೇತ ಎರಡೂವರೆ ಗಂಟೆದು ಆ ಡೈಲಾಗ್ಸ್ ಎಲ್ಲ ಇಟ್ಕೊಂಡು ಪ್ರಾಕ್ಟೀಸ್ ಆಗಿ ಪ್ರಿಪೇರ್ ಆಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚಿನ್ನಿ, ಮೂವಿ ನೋಡಿದಿ?
ಚೆನ್ನಾಗಿತ್ತಾ?
ಚೆನ್ನಾಗಿತ್ತಾ? ಇಲ್ಲಿ ನೋಡಿ ಇಲ್ಲಿ, ಚೆನ್ನಾಗಿತ್ತಾ? ಹೌದಾ? ಹೇಗಿತ್ತು ಸರ್ ಹೇಳಿ?
ಚೆನ್ನಾಗೈತೆ ಮೇಡಮ್.
ಏನು ಇಷ್ಟ ಆಯ್ತು ಸರ್?
ತುಂಬ ತುಂಬ ಚೆನ್ನಾಗಿದೆ. ಸೊ ಹೊರಗಡೆ ಎಲ್ಲರೂ ಬಂದು ಕನ್ನಡ ಫಿಲಮ್ಗಳು, ಕನ್ನಡ ಚಲನಚಿತ್ರ ನೋಡಬೇಕು, ಬೆಳೆಸ್ಬೇಕು, ಹೊಸ ಪ್ರತಿಭೆಗಳ್ನ, ಹೊಸ ಕಲಾವಿದರುಗಳನ್ನ ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀತದೆ ಅನ್ನೋ ಭರವಸೆ ನಮ್ಗೈತೆ ಮೇಡಮ್. ತುಂಬ ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್?
ಹಲೋ.
ಏನು ಇಷ್ಟ ಆಯ್ತು ಸರ್ ಇಲ್ಲಿ?
ನನಗೆ ದೇಶದ ಪ್ರೇಮಿ ಬಗ್ಗೆ ತುಂಬ ಇಷ್ಟ ಆಯಿತು. ನಾನು ಒಂದು ಫಿಲಿಮ್ ಪ್ರೊಡ್ಯೂಸರು, ಪ್ರತ್ಯಂಗಿರ ಅನ್ನೋ ಒಂದು ಫಿಲಿಮ್ನ ತೆಗೆದಿದ್ದೀನಿ. ಅದನ್ನ ಮುಗಿಸೋದ್ರೊಳಗೆ ಒಂದು ವರ್ಷ ಆಗಿದೆ, ಭಾರಿ ಕಷ್ಟಪಡ್ತಾ ಇದ್ದೀನಿ. ಆದರೆ ಇವತ್ತು ಎರಡೂವರೆ ಅವರಲ್ಲಿ ಒಂದು ಫಿಲಿಮ್ ಮುಗಿಸಿ ಇಷ್ಟೊಂದು ಚೆನ್ನಾಗಿ ತೆಗೆದಿದ್ದಾರೆ. ದೇಶ ಪ್ರೇಮ ಬಗ್ಗೆ ಹಾಗೂ ನ್ಯಾಯ ನೀತಿ ಧರ್ಮದಿಂದ ಇರಬೇಕು ಅನ್ನೋದನ್ನ ತೋರಿಸ್ಕೊಟ್ಟವ್ರೆ. ಎಲ್ಲರೂ ಬಂದು ವೀಕ್ಷಿಸಬೇಕು ಥಿಯೇಟ್ರಲ್ಲಿ ಅಂತ ಕೇಳ್ಕೊಳ್ತೀನಿ ನಾನು.
ಮೂವಿ ನೋಡಿದ್ರಾ? ಚೆನ್ನಾಗಿತ್ತಾ ಮೂವಿ? ತುಂಬ ಚೆನ್ನಾಗಿತ್ತಾ? ಓಕೆ ಸರ್. ಮೇಡಮ್, ಮೂವಿ ಹೇಗಿತ್ತು ಮೇಡಮ್? ಇಷ್ಟ ಆಯ್ತಾ ನಿಮಗೆ? ನೋಡ್ಬೋದಾ?
ನೋಡಿದ್ವಿ, ಚೆನ್ನಾಗಿತ್ತು, ನೋಡ್ಬೋದು ಮೇಡಮ್.
ಚೆನ್ನಾಗಿತ್ತು ಮೇಡಮ್, ಮೂವಿ ಹೇಗಿತ್ತು? ಚೆನ್ನಾಗಿತ್ತಾ? ನೋಡ್ಬೋದಾ ಮೇಡಮ್?
ತುಂಬ ಚೆನ್ನಾಗಿದೆ ಮೇಡಮ್. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಮ್ಮ ಕನ್ನಡದಲ್ಲಿ ಕ್ರಿಯೇಟಿವಿಟಿ ಇಲ್ಲ ಅಂತಾರೆ, ಕನ್ನಡಿಗರು ಚೆನ್ನಾಗಿರಲ್ಲ, ಕನ್ನಡ ಫಿಲ್ಮ್ಸ್ ಅಷ್ಟು ಚೆನ್ನಾಗಿರಲ್ಲ ಅಂತ ಬೇರೆ ಲ್ಯಾಂಗ್ವೇಜ್ ಅವ್ರು ಹೇಳ್ತಾರೆ. ಬಟ್ ನನಗೆ ಈಗ ಅನ್ನಿಸ್ತಾ ಇದೆ, ನಮ್ಮ ಕನ್ನಡದಲ್ಲೂ ತುಂಬ ಚಾಲೆಂಜಿಂಗ್ ಪರ್ಫಾರ್ಮ್ಸ್ ಮಾಡೋರಿದ್ದಾರೆ, ಒಳ್ಳೆ ಟ್ಯಾಲೆಂಟೆಡ್ ಇದ್ದಾರೆ. ಅವಕಾಶ ಸಿಗಬೇಕು. ಈ ಥರ ಅವಕಾಶ ಕೊಟ್ಟಂತಹ ಡೈರೆಕ್ಟರ್ ಸರ್ಗೂ ಮುತ್ತರಾಜ್ ಅವ್ರಿಗೂ ತುಂಬ ಧನ್ಯವಾದಗಳು. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏಕಕಾಲದಲ್ಲಿ ಒಂದಿಷ್ಟು ಮಿಸ್ಟೇಕ್ ಮಾಡದೆ, ಒಂದು ಡೈಲಾಗ್ ಮಿಸ್ ಮಾಡದೆ ಎರಡೂವರೆ ಗಂಟೆಯಲ್ಲಿ ಫಿಲ್ಮ್ ಮಾಡಿದ್ದಾರೆ. ನಿಜವಾಗ್ಲೂ ಈ ಥರ ಫಿಲ್ಮ್ ಮಾಡ್ತಾ ಇದ್ರೆ ನಾವು ಕರ್ನಾಟಕದಲ್ಲಿ ಅತಿ ಹೆಚ್ಚು ಫಿಲ್ಮ್ಸ್ ಜಾಸ್ತಿ ಬರ್ತಾ ಇರುತ್ತೆ, ಜನ ನೋಡಿ ಎಂಜಾಯ್ ಮಾಡ್ತಾರೆ. ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಇದು ಒಂಥರ ಮೈಲ್ಗಲ್ಲು ಅನ್ಬೋದು. All the best young man.
Okay madam, movie ಹೇಗಿತ್ತು ಮೇಡಮ್ ಹೇಳಿ? ಮೂವಿ ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿ.
ತಮ್ಮವರು ಡೈರೆಕ್ಷನ್ ಮಾಡಿದ್ರು.
ಮೂವಿ ಹೇಗಿತ್ತು ಮೇಡಮ್? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ಮೇಡಮ್? ಮೂವಿ ಹೇಗಿತ್ತು ಮೇಡಮ್ ಹೇಳಿ? ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು, ನೋಡ್ಬೇಕು ಎಲ್ಲರೂ ನೋಡಿ. ಕನ್ನಡ ಥಿಯೇಟರ್ಗೆ ಬಂದು.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಕ್ಲೈಮ್ಯಾಕ್ಸ್.
ನಿಮಗೆ?
ಆ್ಯಕ್ಚುಲಿ ಮೂವಿ ತುಂಬ ಚೆನ್ನಾಗಿದೆ. So single take movie obviously ಎಲ್ಲರೂ ಒಂದ್ಸತಿ ಬಂದು ನೋಡಬೇಕು, because ಯಾಕಂದರೆ ಹೊಸ ಪ್ರತಿಭೆಗಳು ಹೊಸದಾಗಿ ಏನೋ ಟ್ರೈ ಮಾಡಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಎಂಟರ್ಟೈನ್ಮೆಂಟ್ ಇದೆ ಆ್ಯಂಡ್ ಎಮೋಷನ್ಸ್ ಇದೆ, ಒಂದು ಒಳ್ಳೆ ಗುಡ್ ಮೆಸೇಜ್ ಕೂಡ ಇದೆ ಲಾಸ್ಟಲ್ಲಿ. ಸೊ ಒನ್ಸ್ ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ಆಬ್ವಿಯಸ್ಲಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ.
ಜನ ಥಿಯೇಟ್ರಿಗೆ ಬರಲ್ಲ, ಕಂಟೆಂಟ್ ಇಲ್ಲ, ಅದಿಲ್ಲ ಅಂತ ಹೇಳ್ತಾರೆ.
ಕನ್ನಡ ಫಿಲಮ್ಸ್ನ ಫಸ್ಟು ಥಿಯೇಟರಿಗೆ ಬಂದು ನೋಡಿ ಆಮೇಲೆ ಅದ್ರ ಬಗ್ಗೆ ಜಡ್ಜ್ ಮಾಡಬೇಕು. ಸೊ ಮೂವಿನ ಬಂದು ನೋಡಿದ್ಮೇಲೆ ಅವ್ರಿಗೆ ಅರ್ಥ ಆಗುತ್ತೆ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು. ಸೊ ಎಸ್, ನನಗೆ ಕಾಮಿಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡಿ ಜೆ ಅನ್ನೋ ಪಾತ್ರದವರು.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ಆ್ಯಂಡ್ ವಿಲನ್ ಆ್ಯಕ್ಟ್ ಮಾಡಿದ್ದಾರೆ, like he is not villain but ಎಲ್ಲ ಪ್ಲ್ಯಾನ್ ಮಾಡಿರೋದು ಅದು ಅವರೊಬ್ಬರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
villain, ಹ್ಞೂ,
ಆ್ಯಂಡ್ ನನಗೆ ಫೈನಲ್ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು, because ಯಾಕಂದರೆ ಅಲ್ಲಿ ದೇಶಭಕ್ತಿ ಬಗ್ಗೆ ಏನೋ ಅಂತ ಹೇಳಿದ್ದಾರೆ. ಸೊ it was awesome, ಚೆನ್ನಾಗಿತ್ತು. ಎಲ್ಲರೂ ಬಂದು ಒಂದ್ಸತಿ ನೋಡಿ ಆಬ್ವಿಯಸ್ಲಿ ಎಲ್ಲ ಸಪೋರ್ಟ್ ಮಾಡ್ಬೋದು. Thank you.
Kannada ಚಿತ್ರರಂಗದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಪ್ರಯೋಗ ಮಾಡಿದ್ದಾರೆ. ಸಿಂಗಲ್ ಟೇಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿ.
ಜೋರಾಗಿ ಮಾಡಿ.
ಎಸ್ಪೆಷಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ವಿಲನ್ ರೋಲು, ಕಾಮಿಡಿ ರೋಲು ಹೆಸರು ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಹೇಳಬೇಕು ಅಂದರೆ ನಮ್ಮ ಸೋಲ್ಜರ್ಸ್ ಬಗ್ಗೆ ತುಂಬ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ಪ್ರತಿಯೊಬ್ಬರು ಬಂದು ಈ ಮೂವಿನ ನೋಡಬೇಕು. ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಡಿ ಜೆ ಆ್ಯಕ್ಟಿಂಗ್ ಆಗಿರ್ಬೋದು, ವಿಲನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ, ವಿಲನ್ ವಾಯ್ಸ್ ತುಂಬ ಚೆನ್ನಾಗಿದೆ. ತುಂಬ ಒಳ್ಳೆ ಅದ್ಭುತವಾದ ಪ್ರತಿಭೆಗಳಿದ್ದಾರೆ. ಜನ ಮೂವಿಗಿಂತ ಪ್ರತಿಯೊಬ್ಬರು ಬೆಳೆಸಿ ಉಳಿಸ್ಬೇಕಾಗಿ. Thank you.
ತುಂಬ ಹೇಳ ಮಾತಾಡಿ.
ಹ್ಞೂ, ಹೇಳಿ.
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಯಂಗ್ ಮೂವಿ ಸೂಪರ್ ಮೂವಿ ಆಗಿದೆ. ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಕಾಮಿಡಿ, ವಿಲನ್ ರೋಲ್ ಎಲ್ಲ ಸೂಪರ್ ಆಗಿದೆ. ಹಿಂಗೆ ಸಪೋರ್ಟ್ ಮಾಡಿ ಅವರಿಗೆ. ಯಂಗ್ ಮ್ಯಾನ್ ಮೂವಿಗೆ ಇನ್ನೂ ಮುಂದೆ ಸಪೋರ್ಟ್ ಮಾಡಿ. ಯೋದ್ರ ಬಗ್ಗೆನೇ ಹೇಳಿದ್ದಾರೆ, ಸೂಪರ್ ಆಗಿದೆ. ಯಂಗ್ ಮ್ಯಾನ್ ಮೂವಿ ಸೂಪರ್. ಹಿಂಗೆ ಸಪೋರ್ಟ್ ಮಾಡಿ, ಎಲ್ಲರೂ ಖುಷಿಯಾಗಿ.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ನನಗೆ ಕಾಮಿಡಿ ಮತ್ತು ವಿಲನ್ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು ಜನ ಥಿಯೇಟ್ರಿಗೆ ಬಂದು.
ಹಾಂ, ನೋಡ್ಬೋದು. ಜನರು ಜನ ನೋಡಿ ಇನ್ನೂ ಸಪೋರ್ಟ್ ಮಾಡಿ. ಈಗ ಬೆಳೀತಿರೋ ಪ್ರತಿಭೆಗಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ, ಹಿಂಗೆ ಚೆನ್ನಾಗಿ ಓಡಲಿ.
ಮಾತಾಡ್ತೀರಾ?
ಈ ಯಂಗ್ ಮ್ಯಾನ್ ಅನ್ನೋ ಚಿತ್ರ ಒಬ್ಬ ಯೋಧರಿಗೆ ತೋರಿಸಿರ್ತಕ್ಕಂಥ ಒಂದು ಪರ್ಫೆಕ್ಟಾಗಿ ತೋರಿಸಿರ್ತಕ್ಕಂಥ ಚಿತ್ರ ಇದು. ಯಂಗ್ ಮ್ಯಾನ್ ಅಂದರೆ ನಾವು ಮನುಷ್ಯರಲ್ಲಿ ಅಂದರೆ ಇವಾಗ ಬೆಳೀತಾ ಇರೋ ಪೀಳಿಗೆಗಳು, ಈಗ ಬೆಳೀತಾ ಇರೋ ಹುಡುಗರುಗಳು ದಾರಿ ತಪ್ಪಿ ನಡೆಯೋದ್ರಿಂದ ನಾಳೆ ದಿನ ದೇಶ ಯೋಧರು ನಿಂತು ಅವ್ರನ್ನೆಲ್ಲ ಹೇಗೆ ಮಟ್ಟ ಹಾಕ್ತಾರೆ ಅನ್ನೋ ತೋರಿಸಿರ್ತಕ್ಕಂಥ ಚಿತ್ರ ಇದು. ಯಂಗ್ ಮ್ಯಾನ್ ಅಂದರೆ ನಿಜವಾದ ಯಂಗ್ ಮ್ಯಾನ್ ಯಾರು ಅಂದರೆ ನಮ್ಮ ದೇಶದಲ್ಲಿ ಆಳ್ತಿರ್ತಕ್ಕಂಥ ಯೋಧರು. ಇದ್ರೂ ಚಿತ್ರೀಕರಣದಲ್ಲಿ ನೋಡಿ ನೀವೆಲ್ಲ ಆಶೀರ್ವಾದ ಮಾಡಿ ಕೊನೆಗೆ ನಮ್ಮ ದೇಶನ ಆಡಳಿತದಲ್ಲಿ ನಿಂತಿರೋ ಯೋಧರಿಗೆ ಒಂದು ಭರವಸೆಯಿಂದ ಒಳ್ಳೇದಾಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಈ ಚಿತ್ರೀಕರಣದಲ್ಲಿ ನೋಡಿ ಆಶೀರ್ವಾದ ಮಾಡಿ ಅಂತ ಬೇಡ್ಕೊಳ್ತೀನಿ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ಕಾಮಿಡಿ ಸೀನ್ ಕಾಮಿಡಿ ಸೀನು ಮತ್ತು ಅಮ್ಮ ಯೋ ಒಂದು ಯೋಧರಿಗೆ ಒಂದು ಬುದ್ಧಿ ಬುದ್ಧಿ ಹೇಳ್ತಾ ಇರ್ತಾರೆ, ಹೋಗೋದು ಬೇಡ ಒಂದು ರೀತಿಯಲ್ಲಿ ಬುದ್ಧಿ ತಿಳುವಳಿಕೆ ಹೇಳ್ತಾರೆ ಕೆಟ್ಟ ಜನಕ್ಕೆ. ಆ ಸೀನ್ ನಂಗೆ ತುಂಬ ಇಷ್ಟ ಆಯಿತು.
ವೇದರ ಬಗ್ಗೆ ಇಷ್ಟ ಆಯ್ತು ನಿಮಗೆ?
ಇಷ್ಟ ಆಯಿತು.
ಇದೊಂದೇ ಅಲ್ಲ ಯಂಗ್ ಟೀಮು ಇದೆ. ಈ ಥರದ ಮುಂದೆ ತುಂಬ ಯಂಗ್ ಟೀಮ್ಗಳು ಬರಬೇಕು. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು ಎಲ್ಲರಿಗೂ. ಕನ್ನಡ ಆ್ಯಕ್ಚುಲಿ ಈಗಿನ ಈಗಿನ ದಿನಗಳಲ್ಲಿ ಕನ್ನಡ ಮೂವಿಗಳು ಬರ್ತಾ ಇರೋದೇ ಕಡಿಮೆ ಆಗ್ಬಿಟ್ಟಿದೆ. ಬರ್ತಾ ಇದ್ರೂ ಅದನ್ನು ಪ್ರೋತ್ಸಾಹಿಸ್ತಾ ಇಲ್ಲ ಥಿಯೇಟ್ರುಗಳಾಗಲಿ ಜನಗಳು ಆಗಲಿ. ಕನ್ನಡ ಥಿಯೇಟ್ರ್ ಥಿಯೇಟ್ರುಗಳಿಗೆ ಬಂದು ಕನ್ನಡ ಮೂವಿ ನೋಡಿ. ನಮ್ಮ ಯಂಗ್ ಟೀಮನ್ನು ಯಾವ ಥರ ಪ್ರೋತ್ಸಾಹಿಸ್ತಾರೆ, ಅದೇ ಥರ ಮುಂದೆ ಬರೋ ಯಂಗ್ ಟೀಮ್ಗಳು ಬೇರೆ ಬೇರೆ ಇರ್ತವೆ, ಅವನ್ನ ಪ್ರೋತ್ಸಾಹಿ, ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ. Thank you.
ಎಲ್ಲ ಹೊಸ ಪ್ರತಿಭೆಗಳು, ನಿರ್ಮಾಪಕರು ಹೊಸಬ್ರು, ನಿರ್ದೇಶಕರು ಹೊಸಬ್ರು, ಆರ್ಟಿಸ್ಟ್ಗಳೆಲ್ಲ ಹೊಸಬ್ರು. ಎಲ್ರಿಗೂ ನಿಮ್ಗಳ ಕೈಯಲ್ಲೇ ಇದೆ ಅವ್ರನ್ನ ಮುಂದೆ ಬರೋದು. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಹೊಸಬ್ರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಡೈರೆಕ್ಟ್ ಮಾಡಿರೋದು ನನ್ನ ಮಗ. ನಾನು ಬೇಡ ಬೇಡ ಅಂದರು ಅಷ್ಟು ಬಿದ್ದಿಲ್ಲ, ನಾನು ಮಾಡೇ ಮಾಡ್ತೀನಪ್ಪ, ನಾನೇನು ಮಾಡಿ ಮಾಡಿ ತೋರಿಸ್ತೀನಿ, ಮಾಡೇ ಮಾಡ್ತೀನಿ, ಎಲ್ಲರ ಥರ ತಗೋಬೇಡ ಅಂದರು ಮಾಡಿ. ತುಂಬ ನನಗೆ ಖುಷಿ ಆಗ್ತಾ ಇದೆ, ಜನ ಬಂದಿದ್ದೀರಾ. ನಾನು ಈ ಥರ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ದಯವಿಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಈಗ ಇವತ್ತು ತುಂಬ ಖುಷಿ ಆಗ್ತಾ ಇದೆ.
ಅಟ್ಲೀಸ್ಟ್ ಇವತ್ತಾನ ಒಪ್ಕೊಂತಿರೋ ತಾನೇ ಏನಾದ್ರು ಮಾಡಿದೀವಿ ಅಂತ.
ಮಾಡಿದ್ರಿ ಸಾಕು, ಜನ ಒಪ್ಕೊಂಡ್ರೆ ಸಾಕು. ಎಲ್ಲ ಫಿಲಮ್ ಥರ ತಗೋಬೇಡಿ. ಇದು ಸಿಂಗಲ್ ಟೇಕಲ್ಲಿ ಎರಡೂವರೆ ಅವರಲ್ಲಿ ಫಿಲಮ್ ಮಾಡಿದ್ದಾರೆ, ಶ್ರಮ ವಹಿಸಿ ಮಾಡಿದ್ದಾರೆ.
ತುಂಬ ಶ್ರಮ ವಹಿಸಿ ಮಾಡಿದ್ದಾರೆ.
ಏನು ಖರ್ಚು ಮಾಡಿ ಇಷ್ಟರಲ್ಲಿ ಮಾಡಿದಾರಲ್ಲ ಅಂತ ಒಂದು ಖುಷಿ ಪಟ್ಟು ಜನ ತಗೊಂಡ್ರೆ ಸಾಕು ಸರ್, ಅಷ್ಟೇ.
ಎಲ್ಲರೂ ಎಂಕರೇಜ್ ಕೊಡಿ.
ಆಶೀರ್ವಾದ.
ಹಾಯ್ ಎಲ್ರಿಗೂ ನಮ್ಮ ಸುನಿಲ್ ಕುಂಬಾರ್ ಅಂತ ಡಿ ಎಸ್ ಕೆ ಸಿನಿಮಾದಿಂದ. ಈ ಚಲನಚಿತ್ರದ ನಿರ್ವಹಣೆಯನ್ನು ನಾವು ವಹಿಸ್ಕೊಂಡಿದ್ದೀವಿ. ಅಕ್ರಾಸ್ ಕರ್ನಾಟಕ ನಾವು ಎಲ್ಲೆಲ್ಲಿ ರಿಲೀಸ್ ಮಾಡಿದ್ದೀವಿ, ಮೊದಲೇ ಓಪನಿಂಗ್ ಶೋ ನಮಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನೀವು ಈಗಾಗಲೇ ನೋಡಿರ್ಬೋದು, ಈ ಶೋ ಅಂತೂ ಕಂಪ್ಲೀಟ್ ಹೌಸ್ಫುಲ್ ಆಗಿತ್ತು. ಇದೊಂದು ಸಿನಿಮಾ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು, ಟೆಕ್ನಿಕಲ್ ಕೇಪಬಿಲಿಟಿನ ಅಪ್ರಿಸಿಯೇಟ್ ಮಾಡುವಂಥದ್ದಾಗಿದೆ. ಮೊದಲನೇ ಪ್ರಯತ್ನದಲ್ಲಿ ನಮ್ಮ ನಿರ್ದೇಶಕರಾದ ಮುತ್ತುರಾಜ್ ಅವರು ತುಂಬ ಸಕ್ಸಸ್ಫುಲ್ ಆಗಿ ಇದನ್ನು ನಿರ್ವಹಣೆ ಮಾಡಿದ್ದಾರೆ. ಆ, ಹಾಗೆ ಆ ಕಲಾವಿದರು ಇದನ್ನು ಒಂದೇ ಟೇಕಲ್ಲಿ ಮಾಡೋದು ತುಂಬ ಕಷ್ಟ. ನಾವು ಒಂದು ನಿಮಿಷ ರೀಲ್ ಮಾಡೋಕ್ಕೆ ಹತ್ತು ಟೇಕ್ ತೊಗೊಳ್ತೀವಿ. ಅಂಥದ್ರಲ್ಲಿ ಅಷ್ಟು ಜನನ ಆರ್ಟಿಸ್ಟ್ ಇಟ್ಕೊಂಡು ಒಂದೇ ಟೇಕಲ್ಲಿ ಸಿನಿಮಾ ಮಾಡಿದ್ದಾರೆ. ಟೆಕ್ನಿಕಲಿ ರಿಯಲಿ ಅಪ್ರಿಸಿಯೇಟ್ ಮಾಡುವಂಥದ್ದು, ಎಲ್ಲರೂ ನೋಡಬೇಕಾದಂಥ ಒಂದು ಚಲನಚಿತ್ರ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಇರುವಂಥ ಒಂದು ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಎಲ್ಲ ಅಪ್ರಿಸಿಯೇಟ್ ಮಾಡಿ. ತುಂಬ ಧನ್ಯವಾದಗಳು ಮುತ್ತುರಾಜ್ ಅವರಿಗೆ. Congratulation, thank you.
ಹೇಳಿ ಸರ್.
ಯಂಗ್ ಮ್ಯಾನ್ ಒನ್ ಟೇಕಲ್ಲಿ ರೆಡಿ ಆದಂಥ ಸಿನಿಮಾ ಬಗ್ಗೆ.
ಯಂಗ್ ಮ್ಯಾನ್ ಇವತ್ತು ಸಿಂಗಲ್ ಟೇಕಲ್ಲಿ ರೆಡಿಯಾಗಿರೋ ಸಿನಿಮಾ ಅಂತ ಕೇಳ್ಪಟ್ಟೆ. ಒಂದು ಕ್ಷಣ ನನಗೆ ಹಾಸ್ಯಾಸ್ಪದ ಅನ್ನಿಸ್ತು, ಯಾಕಂದರೆ ಅದು ಅಷ್ಟು ಈಸಿ ಅಲ್ಲ. ತುಂಬ ದೊಡ್ಡ ದೊಡ್ಡವ್ರು ಮಾಡಿರೋಂಥ ಒಂದು ಪ್ರಯತ್ನ, ಹೊಸ ತಂಡ ಹೆಂಗೆ ಮಾಡಿರ್ತಾರೆ ಅಂತ. ನಿಜವಾಗ್ಲೂ ಯಂಗ್ ಮ್ಯಾನ್ ನೋಡ್ತಾ ನೋಡ್ತಾ ಕಳೆದೋಗಿದ್ವಿ ಅಂತಲೇ ಹೇಳ್ಬೋದು. ಒನ್ ಟೇಕಲ್ಲಿ ಮಾಡಿದ್ದಾರೆ. ಸ್ಪೆಷಲಿ ಕ್ರೆಡಿಟ್ ಕೊಡೋದಾದರೆ ಕ್ಯಾಮ್ರಾಮನ್ಗೆ ಕೊಡಬೇಕಾಗತ್ತೆ. ಅದ್ಭುತವಾದ ಒಂದು ಕ್ಯಾಮ್ರಾ ವರ್ಕು. ಎಲ್ಲೂ ಕ್ಯಾಮ್ರಾ ಶೇಕ್ ಆಗದೆ, ಫೋಕಸ್ ಔಟ್ ಆಗದೆ ಅಷ್ಟು ನೀಟಾಗಿ ಆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಕ್ಯಾಮ್ರಾಮನ್. ಆ್ಯಂಡ್ ಮೇಜರ್ ಕ್ರೆಡಿಟ್ ಕೂಡ ನಾವು ಡೈರೆಕ್ಟರ್ ಕೊಡಬೇಕಾಗತ್ತೆ, ಮುತ್ತುರಾಜ್ ಅಂತ.
ಅದ್ಭುತವಾದ ಒಂದು ನಿರ್ದೇಶನ ಆ್ಯಂಡ್ ಡೈಲಾಗ್ ಕೂಡ ಅವರೇ ಬರೆದಿದ್ದಾರೆ ಅಂತ ಆಮೇಲೆ ಕೇಳ್ಪಟ್ಟೆ. ತುಂಬ ಚೆನ್ನಾಗಿ ಡೈಲಾಗ್ ಬರೆದಿದ್ದಾರೆ. ಆ್ಯಂಡ್ ಈ ಪಾತ್ರಧಾರಿಗಳು ಆರು ಏಳು ಜನ ಬರ್ತಾರೆ, ಯಾರು ಎಲ್ಲೂ ಸೈಕಲ್ ಹೊಡೆದಿಲ್ಲ. ನಿಜವಾಗ್ಲೂ ಒಬ್ರಿಗಿಂತಲೂ ಒಬ್ರು ನಾನಾ ನೀನ ನಾನಾ ನೀನ ಅನ್ನೋ ಥರ ಅಭಿನಯಿಸ್ಕೊಂಡು ಬಂದರು. ಚಿತ್ರದ ಕತೆ ನಾನು ಹೇಳಲ್ಲ, ಚಿತ್ರದ ಕತೆ ನೀವು ನೋಡಬೇಕಾಗತ್ತೆ. ಒಂದೇ ಮನೆಯಲ್ಲಿ ಒಂದು ಸುತ್ತಮುತ್ತ ಆ ಕಡೆ ಮಾಡಿರುವಂಥ ಒಂದು ಸಿನಿಮಾ ಅದ್ಭುತವಾಗಿ ಮಾಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಕನ್ನಡ ಸಿನಿಮಾ ಚೆನ್ನಾಗಿಲ್ಲ, ಸಿಂಗಲ್ ಟೇಕಲ್ಲಿ ಕನ್ನಡದವ್ರು ಮಾಡ್ತಾರ ಅಥವಾ ನಿರ್ಮಾಪಕರಿಗೆ ದುಡ್ಡು ಬಂತ, ಡಿಸ್ಟ್ರಿಬ್ಯೂಟರ್ ದುಡ್ಡು ಬಂತ, ಇವೆಲ್ಲ ಬಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ. ಸಿನಿಮಾ ನೋಡಿ, ನೀವು ನೋಡಿದ್ರೆ ಅಲ್ಕಂಡ್ರಪ್ಪ ಸಿನಿಮಾ ನೋಡಿ ದುಡ್ಡು ಬರೋದು. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ನಿರ್ಮಾಪಕರನ್ನ ಉಳಿಸಿ, ಡಿಸ್ಟ್ರಿಬ್ಯೂಟರ್ನ ಉಳಿಸಿ, ಕಲಾವಿದರನ್ನ ಬೆಳೆಸಿ, ಕನ್ನಡ ಹರಿಸಿ, ಕನ್ನಡ ಬೆಳೆಸಿ. Thank you. Thank you.
ಹರಿಸಿ, ಆಶೀರ್ವದಿಸಿ, ಕನ್ನಡನ ಬೆಳೆಸಿ. Thank you.
Music director. ಇವತ್ತು ಸಿನಿಮಾ ಇಷ್ಟು ಚೆನ್ನಾಗಿ ರಿವ್ಯೂ ಬರ್ತಿರೋದು ಮತ್ತು ಇಷ್ಟು ಜನಕ್ಕೆ ಕನೆಕ್ಟ್ ಆಗಿರೋದು, ಹಾರ್ಟ್ಲಿ ಎಲ್ಲರೂ ಕಣ್ತುಂಬ್ಕೊಂಡು ಹೋಗ್ತಿರುವಂಥ ನಮ್ಮ ಸಿನಿಮಾನ ಮಾಂತ್ರಿಕರವರು, ಟೆಕ್ನಿಷಿಯನ್ಗಳು ನಮ್ಮ ಕನ್ನಡದಲ್ಲಿ ಯಾವ ಲೆವೆಲ್ಗಿದ್ದಾರೆ ಅನ್ನೋದನ್ನ ಯಂಗ್ ಮ್ಯಾನ್ ಸಿನಿಮಾ ತೋರಿಸಿದೆ ಇವತ್ತು. ದಯವಿಟ್ಟು ಸರ್ ನೀವು.
ಆನೆಸ್ಟ್ ಆಗಿ ಸಿಂಗಲ್ ಟೇಕಲ್ಲಿ ನಮ್ಮದೇ ಆದ ಒಂದು ಸಣ್ಣ ಪರಿಧಿ ಇರುತ್ತೆ, ಅದರೊಳಗಡೆ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. Whole team, cameraman sir, artist, unbelievable, ತುಂಬಾ ಚೆನ್ನಾಗಿದೆ. ಮತ್ತು ನಮ್ಮ director sir, whole team effort is so good. Honest ಏನ್ ಹೇಳ್ತೀವಿ ಅಂದ್ರೆ, ಆ ಪರಿಧಿ ಒಳಗಡೆ ಜನ ಸಿಂಗಲ್ ಟೇಕ್ ಅಂತ, what is single take ಅಂತ ಅರ್ಥ ಆಗ್ಬಿಟ್ರೆ they will love it. ಆಮೇಲೆ ಒಂದು ಸಣ್ಣ ರೆಸ್ಪೆಕ್ಟ್ ಎಲ್ಲರ ಮೇಲೆ ತುಂಬಾ ಜಾಸ್ತಿ ಆಗುತ್ತೆ. ತುಂಬಾ ಕಷ್ಟಪಟ್ಟು ಎಲ್ಲ ವರ್ಕ್ ಮಾಡಿದ್ದಾರೆ. ನನ್ನ ವರ್ಕೇ ಈಸಿ, ನಾವು ತುಂಬಾ ಕಟ್ ಮಾಡಿ ಕಟ್ ಮಾಡಿ ಮಾಡಿದೀವಿ. ಒಂದೇ ಟೇಕಲ್ಲಿ ಕಟ್ಟೆ ಇಲ್ದಂಗೆ ಎರಡೂವರೆ ಅವರ್ ತುಂಬಾ ಚೆನ್ನಾಗಿದೆ. ಜನ ಥಿಯೇಟರ್ಗೆ ಬಂದ್ರೆ ದೊಡ್ಡ ಗೆಲುವು. ಅಂಡ್ ಗಾಯ್ಸ್, ನಿಮ್ಗೆಲ್ಲ ತುಂಬಾ thank you. Supporters, yes, supporters.
Thank you all sir, thank you, thank you, thank you, thank you, thank you, thank you.